ಹಾಗೆ ಮುಂದೆ ನೋಡಿ.
ಅಣ್ಣ, ಗಿಂಬಲ್ ನೀ ಅಲ್ಲೇ ಎಷ್ಟ ಹೋಗುತ್ತೆ.
ಎಸ್, ಮುಂದೆ ನೋಡಿ.
ಒಂದು
ಸೈಲೆನ್ಸ್ ಕಾಪಾಡ್ಕೊಳ್ಳಿ ಪ್ಲೀಸ್.
ವಿನೂತನ ರೀತಿಯ ಪೂಜೆ ಮತ್ತು ಸಮಾರಂಭದಲ್ಲಿ ಭಾಗಿಯಾಗಿ ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಸುರೇಶ್ ಗೌಡರ ಎಲ್ಲ ಅಭಿಮಾನಿ ಬಳಗವೇ, ಈ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಾಗ ನಾನು ಯಾವ ರೀತಿ ಅಂತ ಕೇಳಿದೆ. ಸರ್, ಬಂದು ನೋಡಿ ಗೊತ್ತಾಗ್ತದೆ, ಸ್ವಲ್ಪ ಡಿಫರೆಂಟ್ ಆಗಿದೆ ಅಂತ. ಸಾಮಾನ್ಯವಾಗಿ ಈ ಲೀಡರ್ಗಳವರ ಬರ್ತಡೇ ಅದರ ಒಂದು ಧೂಮ್ಧಾಮ್ ರೀತಿ ಬೇರೆ ಬೇರೆ ಆಗಿರ್ತದೆ. ಆದರೆ ಇಲ್ಲಿ ಬಹಳ ಒಂದು ಹೃದಯ ಸ್ಪರ್ಶಿಯಾಗಿ ಕಂಡು ಬಂದ್ರಂದ್ರೆ ಅವರ ಒಂದು ದೈವಾಭಿಮಾನ. ಇಲ್ಲಿ ಒಂದು ಸಾಮಾಜಿಕ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರೋದು. ಯಾಕೆಂದ್ರೆ ನಾವು ವೈಯಕ್ತಿಕವಾಗಿ ನಾವೇನು ಸಾಧಿಸ್ತೇವೆ, ಏನು ಗಳಿಸ್ತೇವೆ ಅನ್ನೋದ್ರ ಜೊತೆಗೆ ಸಮಾಜಕ್ಕೆ ನಾವು ಏನನ್ನ ಕೊಡ್ತೇವೆ, ಸಮಾಜಕ್ಕೆ ಯಾವ ರೀತಿ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ರಿಗೂ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಧಿಕಾರ ದೃಷ್ಟಿಯಿಂದ ಆಗ್ಬೋದು, ಹಣಕಾಸಿನ ದೃಷ್ಟಿಯಿಂದ ಆಗ್ಬೋದು, ಅಥವಾ ಸವಲತ್ತಿನ ದೃಷ್ಟಿಯಿಂದ ಆಗ್ಬೋದು. ಈ ಮನುಷ್ಯನಿಗೆ ಅಂಥವು ಬಂದಾಗ ನನ್ನ ಜೊತೆಗೆ ಇರುವಂಥವರು ಕೂಡ ಅದೇ ರೀತಿಯ ನನ್ನ ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಹೀಗೆ ಅವರ ಸೇವಾ ಮನೋಭಾವ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆ ಸಿಗುವ ಅಂತಸ್ತುಗಳು, ಅಧಿಕಾರಗಳು ಅವರಿಗೆ ದೊರೆಯಲಿ ಮತ್ತು ಇನ್ನೂ ಹೆಚ್ಚಿನ ಸಾವಿರಾರು ಸಂಖ್ಯೆಯ ಜನರಿಗೆ ಅವರ ಒಂದು ಅನುಕೂಲ, ಅವರ ಒಂದು ಸೇವಾ ಭಾಗ್ಯ ದೊರೆಯಲಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಉತ್ತಮವಾಗಲಿ, ಅವರಿಗೆ ನೆಮ್ಮದಿ, ಯಶಸ್ಸು, ಸಂಪತ್ತು, ಆರೋಗ್ಯ ಎಲ್ಲವೂ ದೊರೆಯಲಿ ಅಂತ ಆಶಿಸ್ತಾ ನನ್ನನ್ನು ಅತಿಥಿಯಾಗಿ ಕರೆದದಕ್ಕೆ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ.
ನನ್ನ ಸಹೋದರ ಸುರೇಶ್ ಗೌಡ್ರವರ ಜನ್ಮದಿನ. ನಂದು ಸುರೇಶ್ ಗೌಡ್ರವ್ರದ್ದು ಸುಮಾರು 2-3 ವರ್ಷದ ಸ್ನೇಹ. ಅವಾಗ ಇವಾಗ ನಿನ್ನೆ ಒಂದು 3-4 ದಿನದಿಂದ ಫೋನ್ ಮಾಡಿ, ಅಣ್ಣ, ನಂದು ಜನವರಿ 22ಕ್ಕೆ ನನ್ನ ಹುಟ್ಟುಹಬ್ಬ, ನಾನು ತಮ್ಮನ್ನು ಆಶಿಸ್ತಾ ಇದ್ದೀನಿ ಬರಲಿಕ್ಕೆ ಅಂತ ಹೇಳಿದ್ರು. ಸೊ ಅವರು ರಾಜಕೀಯದ ಒಂದು ದಾರಿ ಹಿಡಿದಿದ್ದಾರೆ. ಸೊ ನಾನು ಹೇಳಿದೆ, ಖಂಡಿತವಾಗ್ಲೂ ನಿನಗೆ ಇದರಿಂದ ಈ ಜನ್ಮದಿನದ ಒಂದು ದಿನದಿಂದನೇ ಶುರು ಆಗ್ಲಪ್ಪ, ಒಳ್ಳೆ ದಿನ, ಡೆಫಿನೆಟ್ ಆಗಿ ನಾನು ಬರ್ತೀನಿ ಅಂತ ಹೇಳಿದೆ. ಅವಾಗ ನಮ್ಮ ಸಾಹೇಬ್ರ ಹತ್ರ ನಾನು ಮಾತಾಡ್ತಿದ್ದೆ, ಜಿನೇಂದ್ರ ಕಣಗವಿ ಸಾಹೇಬರು, ನಾನು ಅವರು ಒಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ವಿ. ನಾನು ಕೇಂದ್ರೀಯ ಗುಪ್ತದಳದಲ್ಲಿದ್ದೆ, ಅವರು ಅವಾಗ ಸ್ಟೇಟ್ CIDಲಿದ್ದರು. ಅಲ್ಲಿಂದ ನಮ್ಮ ಒಂದು ಸ್ನೇಹ ಇತ್ತು. ನಾನು ಸಾಹೇಬ್ರಿಗೆ ಹೇಳಿದೆ, ಸರ್ ಈ ಥರ ಸಹೋದರ ಕರೀತಾ ಇದ್ದಾರೆ, ಬರಬೇಕಾಗತ್ತೆ ಅದು. ಇಲ್ಲಪ್ಪ, ನಾಳೆ ನನಗೆ ಮೀಟಿಂಗ್, ಅವತ್ತು ದಿವಸ ಮೀಟಿಂಗ್ ಫಿಕ್ಸ್ ಆಗಿದೆ ಅಂದರು. ಇಲ್ಲ, ನೀವು ಬರಲೇಬೇಕು, ಅವ್ರು ನಿಮ್ಮ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ತುಂಬ. ಸೊ ಹಾಗಾಗಿ ಒಪ್ಕೊಂಡ್ರು. ಇವತ್ತು ಖುಷಿ ಆಯಿತು ಸಾಹೇಬ್ರು ನೋಡಿ ಬಂದಿದ್ದಾರೆ ಅಂತ. ಆಮೇಲೆ ಇವತ್ತೊಂದು ದಿನದಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, ನಾಳೆ 24ನೇ ತಾರೀಕು ವಿಜಯವಾಡಲ್ಲಿ ನಮ್ಮ ಸುರೇಶ್ ಬ್ರದರು ಇನ್ನೂ ಒಂದು ಒಳ್ಳೆ ಪದವಿಗೆ ಹೋಗ್ತಾ ಇದ್ದಾರೆ. ಅದನ್ನು ಇಲ್ಲೇ ಅನೌನ್ಸ್ ಮಾಡ್ಬಿಡ್ತೀನಿ. India Southern Africa Development Council South Zone chairman ಆಗ್ತಾ ಇದ್ದಾರೆ. ಇದು ವಿದೇಶ ಸಚಿವಾಲಯದಲ್ಲಿ ಗುರ್ತಿರುವಂತ ಇದು. ಆಮೇಲೆ 2027 ಕ್ರಿಕೆಟ್ ವರ್ಲ್ಡ್ ಕಪ್ ಅಲ್ಲಿ ತುಂಬಾ ದೊಡ್ಡ ಒಂದು role he might be playing. ಯಾಕಂದ್ರೆ Namibia, Zimbabwe, South Africa is the next avenue for the 2027 Cricket World Cup. So ಅದರಲ್ಲಿ ಭಾಗಿದಾರಿ ಆಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು. 24ಕ್ಕೆ ವಿಜಯವಾಡಲ್ಲಿ ಇರೋದು. ಸೊ ಅವರ ಎಷ್ಟು ಜನ ಸಹೋದರಿದಾರೋ, ವೆಲ್ ವಿಷರ್ಸ್ ಇದಾರೋ, ನೀವೆಲ್ಲ ಬನ್ನಿ. ಗ್ರೆನಡಾ ದೇಶದ ರಾಯಭಾರಿಗಳು ಅಲ್ಲಿಗೆ ಬರ್ತಾ ಇದ್ದಾರೆ. ಆಮೇಲೆ ಸಿಯೆರಾ ಲಿಯೋನೆ ರಾಯಭಾರಿಗಳು ಬರ್ತಾ ಇದ್ದಾರೆ. ಬಹಳ ಜನ, ಬಹಳ officials Ministry of External Affairs ಇಂದ ಬರ್ತಾ ಇದ್ದಾರೆ, ಫಾರಿನ್ ಅಫೇರ್ಸ್. ಸೊ ಇವಾಗ ಅವ್ರದ್ದು ಒಂದು ದಾರಿ ಶುರು ಆಗಿದೆ. ಸೊ ಅವ್ರಿಗೆಲ್ಲ ನೀವೆಲ್ಲ ಆಶೀರ್ವಾದ ಮಾಡಿ, ಮುಂದಿನ ದಿನಗಳಲ್ಲಿ ಒಳ್ಳೆ ರಾಜಕಾರಣಿಯಾಗಿ ಬೆಳೀಲಿ. ಆಮೇಲೆ ಇಂಡಿಯಾ ಇದೇನಪ್ಪ ಅಂದ್ರೆ ಕ್ರಿಕೆಟ್ ವರ್ಲ್ಡ್ ಕಪ್ ಅಲ್ಲಿ ತುಂಬಾ ಒಂದು ದೊಡ್ಡ role he has to play. That is our ardent wish, and I congratulate Suresh ಗೌಡ್ರೆ so on this birthday. So many many happy returns of the day. God bless you sir. ನಮಸ್ತೆ ನಿಮ್ಗೆ. ಎಲ್ಲರಿಗೂ ನಮಸ್ಕಾರ.
ವೇದಿಕೆಯ ಸಮಾರಂಭದಲ್ಲಿ ನಾನು ಇವ್ರ ಜೊತೆ ಕೂತ್ಕೊಳ್ಳೋಕೆ ನಾನು ಬಹಳ ಖುಷಿ ಆಗ್ತಾ ಇದೆ. ದೇವರಿಗೆ ನಾನು ತುಂಬಾ thanks ಹೇಳ್ತಾ ಇದ್ದೀನಿ. ಯಾಕಂದ್ರೆ ದೊಡ್ಡ ದೊಡ್ಡ ಲೆಜೆಂಡ್ಸ್, ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ನನಗೆ ಇವತ್ತು ಸ್ಥಾನ ಸಿಕ್ಕಿದೆ, ಸೀಟ್ ಹಂಚ್ಕೊಂಡಿದ್ದೀನಿ, ಟೇಬಲ್ ಸೀಟ್ ಹಂಚ್ಕೊಂಡಿದ್ದೀನಿ ಅಂದ್ರೆ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಸುರೇಶ್ ಗೌಡ್ರು. ಇವತ್ತು ಸಾಹೇಬ್ರು ಹೇಳಿದ್ರು ಅವ್ರಿಗೆ ಎಂಥ ಒಂದು ವರ್ಲ್ಡ್ ಲೆವೆಲ್ ಅಲ್ಲಿ ಸ್ಥಾನ ಸಿಕ್ಕಿದೆ ಅಂತ. ನಿಜವಾಗ್ಲೂ ಇವತ್ತು ಬಹಳ ಒಳ್ಳೆ ದಿನ, ಯಾಕಂದ್ರೆ ಒಳ್ಳೆ ಸುದ್ದಿ ಕೇಳಿದೆ. ಯಾಕಂದ್ರೆ ಈ ಸುದ್ದಿ ಕೇಳೋದಕ್ಕೆ ದಾರಿ ಮಾಡೋದೇ ಸುರೇಶ್ ಗೌಡ್ರು. ಅವ್ರು ಹೇಳ್ತಾರೆ, ನನಗಿಂತ ಚಿಕ್ಕವರು ನನ್ನ ತಮ್ಮಂದ್ರು ಸರ್, ನನಗಿಂತ ದೊಡ್ಡವರು ನನ್ನ ಅಣ್ಣಂದ್ರು ಸರ್, ಎಲ್ಲರಿಗೂ ನಾನು ಅಷ್ಟೇ ಪ್ರೀತಿಯಿಂದ ನೋಡ್ಕೋತೀನಿ, ಕಷ್ಟ ಬಂದಾಗಷ್ಟೇ ನಾನು ಜ್ಞಾಪಿಸ್ಕೊಂಡ ದೊಡ್ಡ ಗುಣ ಸುರೇಶ್ ಗೌಡ್ರು. ಹಾಗಾಗಿ ಅಂತ ಒಬ್ಬ ಚಿಕ್ಕ ವಯಸ್ಸಿನಲ್ಲೇ ಬಹಳ ಎತ್ತರದ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ 2 ಸೆಕೆಂಡು 2 ನಿಮಿಷ ಹೇಳಕ್ಕಾಗಲ್ಲ, ಒಂದೇ ಒಂದು ಮಾತು ಹೇಳ್ಬೋದು. ಅವ್ರಿಗೆ ದೇವರು 100 ವರ್ಷ ಆಯುರ ಆರೋಗ್ಯ ಕೊಟ್ಟು ರಾಜಕಾರಣಕ್ಕೆ ಬರ್ಲಿ, ಜನಪ್ರಿಯತೆ ಸಿಗ್ಲಿ, ಜನಗಳ ಸೇವೆ ಅವ್ರು ಮಾಡ್ಲಿ ಅಂತ ಈ ಸಮಯದಲ್ಲಿ ಬೇಡ್ಕೊತೀನಿ. ಸುರೇಶ್ ಗೌಡ್ರೆ, many many happy returns of the day. God bless you. Keep smiling. ನಗ್ನಗ್ತಾ ಇರಿ. ಈ ಒಂದು ಸಮಯದಲ್ಲಿ ನನ್ನ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ನಿಮ್ಮ ಮನೆಯಾದ ನಾನು ಬೆಂಗಳೂರು ನಾಗೇಶ್. ಇವತ್ತು ಸುರೇಶ್ ಅವರ ಹುಟ್ಟಿದಬ್ಬ, ಅವರಿಗೆ ಆಶೀರ್ವಾದಗಳು. 100 ವರ್ಷ ಚೆನ್ನಾಗಿ ಮಾಡಿ, ಚೆನ್ನಾಗಿರಿ, ಆನಂದವಾಗಿರಿ, ನಗ್ನಗ್ತಾ ಇರಿ, ಎಲ್ರೂ ನಗಿಸ್ತಾ ಇರಿ. ಮನುಷ್ಯನ ಜೀವನ ಅಂತಂದ್ರೆ ಒಂದು ಪುಸ್ತಕ ಇದ್ದ ಹಾಗೆ. ಒಂದು ಪುಸ್ತಕ ಮೊದಲನೇ ಪುಟ ಬಂದು.
ಎಚ್.ಆರ್. ಸುರೇಶ್ ಅವರಿಗೆ ನನಗೆ ಒಂಥರ ಹೇಳ್ಬಾರ್ದು. ನಾವು ನಮಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇಬ್ಬರು ನಮಗೆ ದೇವ್ರಿಗೆ ಸಮಾನಾಗ ನಮ್ಮನ್ನು ನೋಡ್ಕೊತಾ ಇದ್ದಾರೆ. ನಮ್ಮ ನಾಗೇಶ್ ಸರ್ ಹೇಳಿದ್ರಲ್ಲ, ಹಿರಿಯ ಗುರು ಹಿರಿಯರ್ಗ ಚೆನ್ನಾಗಿ ನೋಡ್ಕೋಬೇಕಂತ, ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಇಬ್ಬರು ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನನಗೆ ಸಂತೋಷದ ವಿಷಯ ಅಂದರೆ ಅವನು ಇನ್ನೂ ಮುಂದೆ ಇದೇ ಥರನೇ ಬೆಳೀತಾ ಸಾರ್ವಜನಿಕರ ಸೇವೆ ಮಾಡಿಕೊಂಡು ಆರಾಮಾಗಿ ಸಾರ್ವಜನಿಕ ಸೇವೆಗೆ ಬಡಬಗ್ಗರಿಗೆ ಏನೋ ಸಹಾಯ ಮಾಡಬೇಕಾದ್ರೆ ಇರೋರ್ಗೆ ಬಿಟ್ಟು ಇಲ್ದಿದ್ದವ್ರಿಗೆ ದಾನ ಮಾಡಿದ್ರೆ ಅವ್ರು ನೆನ್ಸ್ಕೊಳ್ತಾರೆ. ಇದ್ದವ್ರಿಗೆ ಏನು ಕೊಟ್ಟರೆ ನೆನ್ಸ್ಕೊಳಲ್ಲ. ಇದರಿಂದ ಆ ಮನಸ್ಸು ದೇವರು ಅವನಿಗೆ ಜನ್ಮ ಜನ್ಮದ ಅವನು ಇರುವರ ತನಕ ಈ ಸೇವೆ ಮಾಡ್ತಾ ಇರಲಿ ಅಂತೂ ನಾನು ಒಂದೆರಡು ಮಾತುಗಳನ್ನಾಡಿ ಮುಗಿಸುತ್ತೇನೆ.
ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳು ಒಂದು ಸುದ್ದಿ ಹೇಳಿದ್ರು, ಅದು ಅವರು ಬಹಳ ವಿಶೇಷವಾಗಿ ಹೇಳಿದ್ರು. ಇವಾಗ ನಾವು ಚಿತ್ರರಂಗದ ಕಡೆಯಿಂದ ನಾವೊಂದು ಸುದ್ದಿ ಕೊಡ್ತಾ ಇದ್ದೀವಿ. ನಮ್ಮ ಸುರೇಶ್ ಅವರ ಮುಂದಿನ ಚಿತ್ರ ಕಾದಲ್, ಕಾದಲ್ ಅನ್ನೋ ಚಿತ್ರನ ಪ್ರಾರಂಭ ಮಾಡಬೇಕು ಅಂತಿದ್ದೀವಿ. ಅದು ಅಭಿಜಿತ್ ಅವರು ಅದರಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ ಹಾಗೂ ಅಭಿಜಿತ್ ಅವರು ಹಾಡುಗಳು ಕೇಳಿದ್ದಾರೆ. ವಿಜಯ್ ಅಂತ ನಮ್ಮ ವಿಜಯ್ ಇಲ್ಲಿದ್ದಾರೆ ನಿರ್ದೇಶಕರು.
ಬಂದಾದ್ಮೇಲೆ ನನ್ನ ಹತ್ರ ಹೇಳಿದ್ರು ಹಿಂಗೆ ಮಾಡ್ಬೇಕಂತ ಕಲಾವಿದ್ರಿಗೆ ಮಾಡಿದೆ. ಎಲ್ಲೋ ಒಂದು ಜಾಗದಾಗ ಹೋಗಿದ್ರೆ ಒಂದು ದೊಡ್ಡ ಆಫೀಸರ್ ಹತ್ರ ಹೋದೆ, ಹತ್ಕೊಂಡ್ಬಿಟ್ರು. ನನ್ಗೆ ಇವತ್ತು ಅದು ಜ್ಞಾಪನ ಇದೆ. ನಾನು ಯಾವತ್ತೂ ನಿಮ್ಮ ಜೊತೆಗಿರ್ತೀನಿ ಅಣ್ಣ, ಮರೆಯಲ್ಲ.
ಈ ಅನಂತದ ಬಗ್ಗೆ ಎರಡು ಮಾತಾಡ್ಬೇಕು. ಇದು ಬಹಳ ಒಂಥರ ತೆರೆ ಮೇರೆ ವ್ಯಕ್ತಿ. ಅವ್ರಿಗೆ ಮನಸ್ಸು ಮಾಡಿದ್ರೆ ಏನ್ ಬೇಕೋ ಸಾಧನೆ ಮಾಡ್ಬೋದಾಗಿತ್ತು. ಅವ್ರಿಗೆ ಏನು ಬೇಡ ಸರ್, ನನ್ನ ಜೊತೆಲಿರೋರಿಗೆ ಸಹಾಯ ಆದ್ರೆ ನನಗಾದಂಗೆ ಅಂತ. ನಿಜ ವಂಡರ್ಫುಲ್. ಇದು ಬಹಳ ನಿಜ ಎಷ್ಟು ಹೇಳಿದ್ರು ಸಾಕು. ನನಗೂ ಕೂಡ ಒಂದು ಸಮಯದಲ್ಲಿ ಸಹಾಯ ಮಾಡಿದ್ದಾರೆ ಅವರು. ಹಾಗಾಗಿ ಅದು ಹೇಳ್ಕೊಡಲ್ಲ ಅವರು. ಹಾಗಾಗಿ ಸಹಾಯ ಯಾರಿಗೂ ತೊಂದರೆ ಹೆಲ್ಪ್ ಆಗ್ಬೇಕು ಮುಂದೆ ಇರುವಂತ ವ್ಯಕ್ತಿ. ನಿಮಗೂ ಅಷ್ಟೇ, ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ, ಚೆನ್ನಾಗಿರಿ.
ನಾವು ನಿಮಗೆ ಗೊತ್ತು, ಅಂಬರೀಷ್ ಅವರು ಕಲಿಯೋದಂದ್ರೆ ಅಂತ ಅವರು ಮಾಡಿರೋದ್ರಲ್ಲಿ ನಾವೇನೋ ಒಂದು ಕಿಂಚಿತ್ತು. ಅವ್ರು ಹೇಳೋರು, ಸಾಧ್ಯವಾದ್ರೆ ಒಳ್ಳೇದ್ ಮಾಡು, ಯಾರಿಗೂ ಕೆಟ್ಟದಂತೂ ಮಾಡಬೇಡ ಅಂತ ಹೇಳೋರು. ಅವರು ಹೇಳಿದ ಮಾರ್ಗದಲ್ಲಿ ನಾವು ನಡೀತಾ ಇದೀವಿ ಅಷ್ಟೇನೆ. 88 ವರ್ಷ ಅವರಿಗೆ ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಸುರೇಶ್ ಗೌಡರ ಬಹುದಿನಗಳ ಒಂದು ಆಸೆ ಏನಂದ್ರೆ, ನಾವು ಕೇಳ್ಕೊಂಡಂಗೆ ಅವರು ಈ ಸರಿ ಒಂದು 5 ಜನಕ್ಕೆ ಕಲಾವಿದರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಗಳಿಗೆ ಸಹಾಯ ಮಾಡುವಂತ ಹಿರಿಯ ಒಬ್ಬ ಸದಸ್ಯೆ ಈ ಯಾರ್ಯಾರು ಬಂದು ಅವ್ರನ್ನೆಲ್ಲ ಅವರೇ ಕರ್ಕೊಂಡ್ಬಂದ್ರು. ಪಾಪ ನಾನು ಕರ್ಕೊಂಡ್ಬರ್ತೀನಿ ನಾನು ಅಂತ ಹೇಳಿ ಮಾಡಿದ್ದಾರೆ. ಇದು ದೊಡ್ಡ ಗುಣ. ಅದು ಜೋರು ಚಪ್ಪಾಳೆ ಬರ್ಲಿ ಅವರು.
ಮುಖ ಎಲ್ಲ ಇದು ಕಾಣ್ತಿದೆ.
ಹಾ, ಕರೆಕ್ಟ್ ಐತೆ.
ಹೇಳಿ ಸರ್, ಸುರೇಶ್ ಗೌಡ್ರು ಬರ್ತಡೇ ಬಂದಿದ್ದೀರಿ, ಹೊಸ ಫಿಲಿಂ ಲಾಂಚ್ ಮಾಡ್ತಾ ಇದ್ದಾರೆ.
ಫಸ್ಟ್ ಹಿಡ್ಕೊಳ್ಳ.
ಏ ಪರವಾಗಿಲ್ಲ.
ಇದು ನಮ್ಮ ಫಸ್ಟ್ ಮೊದಲು ನಮ್ಮ ಸುರೇಶ್ ಗೌಡರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆ ಭಗವಂತ ಇನ್ನೂ 100 ವರ್ಷ ಆಯುಷು ಆರೋಗ್ಯ ಎಲ್ಲವನ್ನು ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ಈ ಸಮಯದಲ್ಲಿ ನಾನು ಆ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಇನ್ನು ನಾನು ಮೊನ್ನೆ ಅವ್ರ ಜೊತೆ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕಾರಲ್ಲಿ, ಸರ್ ಒಂದೆರಡು ಸಾಂಗ್ಸ್ ಕೇಳ್ತೀನಿ, ಕೇಳಿಸ್ತೀನಿ ಕೇಳ್ತೀರಾ ಅಂತ ಹಾಕಿ ಅಂತೆ. ಸಾಂಗ್ ಕೇಳಿದೆ, ಯಾವ ಸಿನಿಮಾದು ಸರ್ ಇದು? ಸರ್ ಇದು ನಾನೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಸರ್. ನೀವು ಆ ಸಾಂಗ್ನ ಕೇಳಿದಾಗ ನನ್ನ ಮಾತು ನೀವು ನಿಜ ಹೌದು ಅಂದ್ಕೋತೀರ. ಅಷ್ಟು ಚೆನ್ನಾಗಿದೆ ಸಾಂಗು, ನೋ ಡೌಟ್. ಭಾಳ ಜನಪ್ರಿಯತೆ ಗಳಿಸುವಂಥ ಸಾಂಗ್ಸ್ ಅವು. ಮೆಲೋಡಿ ಆಗ್ಬೋದು, ರ್ಯಾಪ್ ಸಾಂಗ್ ಆಗ್ಬೋದು, ಪ್ರತಿಯೊಂದು. ನಾನು ಕೇಳಿದಾಗ ಯಾರು ಸರ್ ಡೈರೆಕ್ಟರ್ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನೋಡಿ ಇದು ಯಾರು ನಿಜವಾಗ್ಲೂ ಆ ಸಾಂಗಲ್ಲೇ ಗೊತ್ತಾಗುತ್ತೆ ಇವ್ರ ಟೇಸ್ಟ್, ಇವ್ರು ಹಾಗೆ ಆ ಸಿನಿಮಾ ಪ್ರೆಸೆಂಟ್ ಮಾಡ್ಬೋದು ಅಂತ. ಹಾಗಾಗಿ ಆಮೇಲೆ ಹೇಳಿದ್ರು, ಇಲ್ಲ ಸರ್ ನನ್ನ ವಿತೌಟ್ ಪರ್ಮಿಷನ್ ನಾನು ಡಿಸೈಡ್ ಮಾಡಿದ್ದೀನಿ, ನೀವು ಕೂಡ ಈ ಸಿನಿಮಾದಲ್ಲಿ ಇದ್ದೀರಿ ಅಂದರು. It's my pleasure, it's my luck ಅನ್ಕೋತೀನಿ. ಖಂಡಿತವಾಗ್ಲೂ ನಾನು ಕೂಡ ತುಂಬ ಎಕ್ಸೈಟ್ ಆಗಿ ಕಾಯ್ತಾ ಇದ್ದೀನಿ ಆ ಸಿನಿಮಾ ಎಂದು ಶುರುವಾಗುತ್ತೆ, ನನಗೆ ಎಂಥ ಪಾತ್ರ ಅಂತ. ಈ ಸಮಯದಲ್ಲಿ ಕಾದಲ್ ತುಂಬ ದೊಡ್ಡ ಜನಪ್ರಿಯತೆ ಗಳಿಸ್ಲಿ ಅಂತ ಆ ದೇವರ ಪ್ರಾರ್ಥನೆ ಮಾಡ್ತೀನಿ.
ದಯವಿಟ್ಟು ದಯವಿಟ್ಟು ಆಚೆ ಮಕ್ಕಳು ಕಾಯ್ತಾ ಇದ್ದಾರೆ, ಅಲ್ಲಿ ಕೇಕ್ ಕಟ್ ಮಾಡ್ತಾರೆ.
All the best Vijay, all the best, God bless. Thank you sir.
ದಯವಿಟ್ಟು ಆಚೆ ಬನ್ನಿ ಎಲ್ಲರೂ ಆಚೆ.
Hello hello hello. 800 ಸರ್ಕಾರಿ ಟೀಚರ್ಸು ಯಾರು ಹೆಸರು ಕೊಟ್ಟಿದ್ರು ಅವ್ರು ಮಾತ್ರ ಬರ್ಬೇಕು. ಸ್ಟೂಡೆಂಟ್ಸ್ ಜೊತೆ ಬರ್ಬೇಕು.